Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಊರಿಗೆ ಹೋಗ್ತಾ ಇದ್ದೀವಿ. ಸಂಜೆ ಅವ್ರ ಮನೇಲಿ ಹಬ್ಬ ಇದೆ. ಸೊ 4 ಮಂತ್ಸ್ ಆದಮೇಲೆ ಊರ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋಸ್ನ ಶೇರ್ ಮಾಡಿ. ಚಿನ್ನು, ಹಾಯ್ ಮಾಡು.
ಹಾಯ್.
ಸಂಜು. ಫ್ರೆಂಡ್ಸ್, ಊರಲ್ಲಿ ಹಬ್ಬ ಎಲ್ಲ ಹೇಗೆ ನಡೆಯುತ್ತೆ ಅನ್ನೋದನ್ನ ನಾನು ಖಂಡಿತ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಓಕೆ? ನಮ್ಮ ಚಿನ್ನುಗೆ ಫುಲ್ ಖುಷಿ ಊರಿಗೆ ಹೋಗ್ತಿದೀವಿ ಅಂತ. ತುಂಬ ದಿನದಿಂದ ಕೇಳ್ತಾನೆ ಇದ್ದ, ಯಾವಾಗ ರಜೆ ಸಿಕ್ಕುತ್ತೆ, ಯಾವಾಗ ಹೋಗ್ತೀವಿ, ಯಾವಾಗ ಹೋಗ್ತೀವಿ ಅಂತ. ಇವತ್ತು ಫುಲ್ ಹ್ಯಾಪಿ ಅವನಿಗೆ. ಬೆಳಿಗ್ಗೆ ತುಂಬ ಬೇಗನೆ ಎದ್ದು, ಇಷ್ಟು ದಿನ ಎಬ್ಬಿಸ್ಬೇಕಿತ್ತು, ಇವತ್ತು ಅವನೇ ಬೇಗ ಎದ್ದು ಸ್ನಾನ ಮಾಡಿಕೊಂಡು ರೆಡಿ ಆಗ್ಬಿಟ್ಟಿದ್ದ. ನಮಗಿಂತ ಫಾಸ್ಟಾಗಿ ಬೇಗನೆ ಎದ್ದು ರೆಡಿ ಆಗಿದ್ದ ಅಲ್ವಾ ಚಿನ್ನು? ಹೇಳೋ, ಇಷ್ಟ ಆಯ್ತಾ? ಊರಿಗೆ ಹೋಗೋದು ಇಷ್ಟ ಆಗ್ತಿದ್ಯಾ? ಏನಕ್ಕೆ ಇಷ್ಟ ನಿಂಗೆ ಚಿನ್ನು ಊರು?
ಅಲ್ಲಿ ಹತ್ರಕ್ಕೆ.
ಹಾಗೆ ಇವತ್ತು ಶ್ರಾವಣ ಶನಿವಾರ ಇದ್ದಿದ್ರಿಂದ ಬೆಳಗ್ಗೆ ಬೇಗನೆ ಎದ್ದು, ಕೊನೆ ಶ್ರಾವಣ ಶನಿವಾರ ಅಲ್ವಾ, ಸೊ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ಹಬ್ಬ ಎಲ್ಲ ಹೇಗಾಗುತ್ತೆ ಖಂಡಿತ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಓಕೆ? ಬನ್ನಿ ಇವಾಗ ಹೊರಡೋಣ. ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ.
ಅಮ್ಮ
ಹಾ, ಹೋಗೋಣ. ಆಮೇಲೆ.
ಬಾಯ್ ಪಪ್ಪ.
ಪಪ್ಪ ಹಾಯ್ ಮಾಡ್ತಲ್ಲ. ಫ್ರೆಂಡ್ಸ್ ನೋಡಿ ಎಷ್ಟೊಂದು ಟ್ರಾಫಿಕ್ ಇದೆ ಅಂತ. ಆಗಲೇ ಸುಮಾರು ಟೈಮ್ ಆಯಿತು ನಾವು ಬಂದು ಇಲ್ಲಿ. ತುಂಬ ಟ್ರಾಫಿಕ್ ಇರುತ್ತೆ ಇಲ್ಲಿ. ಬ್ಯಾಂಗ್ಳೂರಲ್ಲಿ ಒಂದು ಕಡೆಯಿಂದ ಒಂದು ಕಡೆ ಹೋಗ್ಬೇಕು ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ.
ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಬಂದ್ವಿ. ಸಂಜು ಪೆಟ್ರೋಲ್ ಹಾಕ್ಸ್ತಿದ್ದಾರೆ. ಚಿನ್ನುಗೆ ಏನು ಅಂತಂದರೆ ಅವನು ಕೆಳಗಡೆ ಇಳಿದು ಹೇಗೆ ಪೆಟ್ರೋಲ್ ಹಾಕ್ತಾರೆ ಅನ್ನೋದೆಲ್ಲ ನೋಡೋದಕ್ಕೆ ಇಷ್ಟ. ಬಟ್ ಅವ್ರ ಪಪ್ಪ ಬೈತಾರೆ ಅಂದ್ಬಿಟ್ಟು ಕಾರ್ ಒಳಗಡೆನೇ ಇಳ್ತಿದ್ದ. ನಾನು ಇಳ್ತೀನಿ ಅಮ್ಮ ಅಂತ ಕೇಳಿಕೊಂಡು ಬೇಡ ಅಂತ ಹೇಳಿದೆ. ಸೊ ಅದಕ್ಕೆ ಸ್ವಲ್ಪ ಬೇಜಾರು ಮಾಡ್ಕೊಂಡು ಕೂತಿದ್ದ. ಹಾಗೆ ನಾವು ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ, ಬೆಳಗ್ಗೆನೇ ಬೇಗ ಹೊರಟಿದ್ರಿಂದ ತಿಂಡಿ ತಿಂದಿರಲಿಲ್ಲ. ಸೊ ಹಾಗೆ ಬಂದ್ವಿ. ಬಿಡದಿಲಿ ತಟ್ಟೆ ಇಡ್ಲಿ ಚೆನ್ನಾಗಿರುತ್ತೆ ಅಂತೇಳಿ. ಅದರಲ್ಲೂ ಇಲ್ಲಿ ಹೋಟೆಲ್ ಶಿವದರ್ಶಿನಿ ಅಂತ ಇದೆ, ಇಲ್ಲಿ ತಟ್ಟೆ ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಏನು ವಿಶೇಷ ಅಂತಂದರೆ ಇಲ್ಲಿ ರವಿಚಂದ್ರನ್ ಸರ್ಗೆ ಇಲ್ಲಿ ಸಿಗುವಂಥ ತಟ್ಟೆ ಇಡ್ಲಿ ತುಂಬಾ ಇಷ್ಟ ಅಂತ ಹೇಳ್ತಿದ್ರು ಇಲ್ಲಿ. ಸೊ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಚೆನ್ನಾಗಿತ್ತು ತಟ್ಟೆ ಇಡ್ಲಿ ಎಲ್ಲ, ತುಂಬ ಚೆನ್ನಾಗಿರುತ್ತೆ. ಬಿಡದಿಲಿ ತಟ್ಟೆ ಇಡ್ಲಿ ಫೇಮಸ್ ಅಲ್ವಾ, ಸೊ ನಾವು ತಟ್ಟೆ ಇಡ್ಲಿನೇ ತಗೊಳ್ಳೋಣ. ಇಲ್ಲಿ ಬಿಸಿ ಬಿಸಿ ತಟ್ಟೆ ಇಡ್ಲಿ ಬಿಟ್ಟು ಬೇರೆ ಏನು ತಿನ್ನೋದಕ್ಕೆ ಸಾಧ್ಯ ಅಲ್ವಾ.
ತಟ್ಟೆ ಇಡ್ಲಿನೇ ಫೇಮಸ್ ಇರೋದ್ರಿಂದ ತಟ್ಟೆ ಇಡ್ಲಿನೇ ತಗೊಳ್ಳೋಣ ಅಂತ ಬಂದ್ವಿ. ಚಿನ್ನು ಫಸ್ಟು ಇಡ್ಲಿ ಬೇಕು ಅಂದ, ಆಮೇಲೆ ಮಸಾಲೆ ದೋಸೆ ತಿಂತೀನಿ ಅಂದ. ಇಲ್ಲ, ಇಲ್ಲೊಂದು ಸಲ ಇಡ್ಲಿ ತಿಂದು ನೋಡು, ಚೆನ್ನಾಗಿರುತ್ತೆ ಅಂತ ಹೇಳಿದ್ವಿ. ಹಾಗೆ ಓಕೆ ಅಂತ ಹೇಳ್ಬಿಟ್ಟು ತಗೊಂಡ. ಇಷ್ಟ ಆಯಿತು ಅಂತ ಹೇಳ್ದ. ಆಮೇಲೆ ಆಮೇಲೆ ತುಂಬ ದೊಡ್ಡದಿತ್ತು ಇಡ್ಲಿ ಎಲ್ಲ, ಅದಕ್ಕೆ ಅವನು ಸಾಕು ನನಗೆ ಸ್ವಲ್ಪನೇ ಅಂತ ಹೇಳ್ದ. ಹಾಗೆ ವಡೆ ಕೂಡ ತುಂಬಾ ಚೆನ್ನಾಗಿತ್ತು. ನೀವ್ಯಾರಾದರೂ ಬಿಡದಿ ಕಡೆ ಹೋಗಬೇಕಾದ್ರೆ ಈ ಹೋಟೆಲಲ್ಲಿ ಒಂದು ಸಲ ಟೇಸ್ಟ್ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಟ್ಟೆ ಇಡ್ಲಿ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಕೂಡ ಬೆಳಗ್ಗೆ ತಿಂಡಿ ತಿಂದಿಲ್ಲದೆ ಇರೋದ್ರಿಂದ ಇಷ್ಟ ಆಯಿತು ನನಗೂ ಕೂಡ. ಬಟ್ ತುಂಬಾ ರಶ್ ಇತ್ತು. ಹಾಗೆ ನಾವು ಸಹ ಕ್ಯೂನಲ್ಲಿ ನಿಂತ್ಕೊಂಡು ತಗೊಂಡ್ವಿ. ಟೇಸ್ಟ್ ಚೆನ್ನಾಗಿರೋದ್ರಿಂದ ಜನ ತುಂಬ ಜಾಸ್ತಿ ಅಂತ ಅನಿಸುತ್ತೆ. ಹಾಗೆ ರೋಡ್ ಸೈಡಲ್ಲೇ ಇರೋದ್ರಿಂದ ಪಾರ್ಕಿಂಗ್ ಪ್ಲೇಸ್ ಎಲ್ಲ ಚೆನ್ನಾಗಿದೆ. ಹಾಗೆ ಗಾಡಿ ಎಲ್ಲ ಪಾರ್ಕ್ ಮಾಡೋಕ್ಕೆ ಆರಾಮಾಗಿ ನಿಲ್ಲಿಸ್ಬೋದು ಅಂತ ಹೇಳಿ ತುಂಬ ಜನ ಬರ್ತಾರೆ ಅಂತ ಅನಿಸುತ್ತೆ. ನಾವು ತಿಂಡಿ ತಿಂದು ಹೊರಟ್ವಿ. ನೀವು ವೆದರ್ ನೋಡ್ತಿರ್ಬೋದು ಎಷ್ಟು ಕೂಲಾಗಿದೆ ಅಂತ. ಬಿಸಿಲೇನೂ ಇರಲಿಲ್ಲ. ಜರ್ನಿ ಮಾಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಕೆಲವೊಂದು ಟೈಮ್ ನನಗಂತೂ ಸಿಕ್ಕಾಪಟ್ಟೆ ಇರಿಟೇಷನ್ ಆಗಿಬಿಡುತ್ತೆ ಬಿಸಿಲಿದ್ರೆ, ಜರ್ನಿ ಮಾಡೋದಕ್ಕೇ ಇಂಟ್ರೆಸ್ಟ್ ಬರೋದಿಲ್ಲ. ಬಟ್ ಈ ಥರ ವೆದರ್ ಇದ್ದಾಗ ತುಂಬ ಕೂಲಾಗಿತ್ತಲ್ವ, ತುಂಬ ಚೆನ್ನಾಗಿತ್ತು ಮ್ಯೂಸಿಕ್ ಎಲ್ಲ ಕೇಳ್ಕೊಂಡು ಹೋಗೋದಕ್ಕೆ. ಮ್ಯೂಸಿಕ್ ಜೊತೆಗೆ ನಮ್ಮ ಚಿನ್ನದೊಂದು ಒಂದಷ್ಟು ತರಲೆ ಕ್ವಶನ್ ಇರುತ್ತೆ ದಾರಿ ಉದ್ದಕ್ಕೂ. ಅವ್ನಿಗೆ ಏನೇನು ಡೌಟ್ಸ್ ಇರುತ್ತೋ ಅದನ್ನೆಲ್ಲ ಕೇಳ್ತಿರ್ತಾನೆ. ಅವನು ಏನೇನು ಮಾತಾಡ್ತಾನೆ ತರಲೆ ಮಾತುಗಳೆಲ್ಲನೂ ಕೇಳಿಸೋಣ ನಿಮಗೂ ಅಂತ ಅಂದರೆ ಮ್ಯೂಸಿಕ್ ಪ್ಲೇ ಮಾಡಿರೋದ್ರಿಂದ ನಮಗೆ ಕಾಪಿರೈಟ್ಸ್ ಬರುತ್ತೆ, ಆದರೂ ಸ್ವಲ್ಪ ಕೇಳಿಸ್ಕೊಳ್ಳಿ.
ಇದ್ರೆ ಅವರು ದುಡ್ಡು ಏನು ಮಾಡಲ್ವಾ? ಮತ್ತೆ ಯಾಕೆ ಇದು ಅದೇನೋ ಲಂಬೋರ್ಗಿನಿ ಯಾಕೆ ಫಾಸ್ಟ್ ಹೋಗುತ್ತೆ?
ಫೋಟೋ ಕಳಿಸ್ತಾರೆ ಅವ್ರಿಗೂ.
ಕೇಳಿಸ್ಕೊಂಡ್ರಾ ಎಷ್ಟು ತಲೆ ತಿಂತಾನೆ ಅಂತ ಅಂದರೆ, ಅವನಿಗೆ ಸಖತ್ ಕಾರ್ ಕ್ರೇಜ್ ಇರೋದ್ರಿಂದ ಎಲ್ಲ ಕಾರ್ಗಳ ಬಗ್ಗೆನೂ ವಿಚಾರಿಸ್ತಾನೆ ಇರ್ತಾನೆ ದಾರಿ ಉದ್ದಕ್ಕೂ. ಒಂದು ಬರೀ ಆ ಕಾರಾಗೆ ಈ ಕಾರಾಗೆ ಬರೀ ಅದೇನೇ ಅವನಿಗೆ. ಮೇ ಬಿ ಗಂಡು ಮಕ್ಕಳೇ ಅಷ್ಟು ಅಂತ ಅನಿಸುತ್ತೆ, ಬರೀ ಕಾರ್ ಬಗ್ಗೆನೇ ವಿಚಾರಿಸ್ತಿರ್ತಾರೆ.
ಕ್ಯಾಮ್ರಾ ತೋರಿಸ್ಬೇಕು ಆಮೇಲೆ.
ಅಲ್ಲೇ ನೋಡು ಮೇಲೆ.
ಮ್ಯೂಸಿಕ್ ಆನ್ ಮಾಡಿಲ್ಲ ಅಂತ ಅಂದಿದ್ರೆ ಅವ್ನು ಮಾತಾಡೋದನ್ನೆಲ್ಲ ನಾನು ನಿಮಗೂ ಸಹ ಕೇಳಿಸ್ತಿದ್ದೆ. ಎಷ್ಟು ಕ್ವಶ್ಚನ್ ಕೇಳ್ತಾನೆ ಗೊತ್ತಾ? ಅವ್ನು ಕೇಳೋ ಕ್ವಶ್ಚನ್ಗೆ ಕೆಲವೊಂದಕ್ಕೆ ನಮಗೆ ಆನ್ಸರ್ ಮಾಡೋದಕ್ಕೆ ಗೊತ್ತಾಗಲ್ಲ, ಅಷ್ಟು ಕ್ವಶ್ಚನ್ ಕೇಳ್ತಾನೆ. ಆ ಡೌಟ್ಸ್ ಎಲ್ಲ ಅವ್ನ ತಲೆಗೆ ಮಾತ್ರ ಏನೋ ಬರೋದು ಅಂತ ಅನಿಸುತ್ತೆ. ಕೆಲವೊಂದು ಕ್ವಶ್ಚನ್ಗಳು ಕೇಳೋದ್ರಂತೂ ಸಿಕ್ಕಾಪಟ್ಟೆ ನಗು ಬರುತ್ತೆ. ಅವನು ಮುಂದೆ ಕುತ್ಕೊಂಡು ಒಂದಷ್ಟು ಕ್ವಶ್ಚನ್ ಮಾಡಿದ್ದಾಯಿತು. ಇವಾಗ ಇನ್ನು ಬ್ಯಾಕ್ ಸೀಟ್ಗೆ ಹೋಗ್ಬಿಟ್ಟು ಆಟ ಆಡ್ತಿದ್ದಾನೆ. ಕಾರಲ್ಲಿ ಬರಬೇಕಾದ್ರೆ ಕೆಲವೊಂದು ಟಾಯ್ಸ್ ಇಟ್ಬಿಟ್ಟಿರ್ತಾನೆ, ಅದನ್ನು ಆಟ ಆಡ್ಕೊಂಡು ಬರ್ತಾನೆ. ಅವನಂತೂ ಫುಲ್ ಎಂಜಾಯ್ ಮಾಡ್ತಾನೆ ಜರ್ನಿ ಪೂರ್ತಿ.
ಊರು ಸಿಗೋವರೆಗೂ ತುಂಬಾ ಎಂಜಾಯ್ ಮಾಡ್ತಾನೆ. ಮಧ್ಯ ಮಧ್ಯ ಎಳ್ನೀರು ಬೇಕಾ, ಏನು ಬೇಕು ಅದನ್ನೆಲ್ಲ ತಗ್ಸ್ಕೊಂಡು ಕುಡಿಯೋದು, ತಿನ್ನೋದು ಮಾಡಿಕೊಂಡು ಆಟ ಆಡಿಕೊಂಡು ಬರ್ತಾನೆ. ಅವನಿಗೆ ಜರ್ನಿ ಮಾಡಿದೆ ಅಂತ ಅನಿಸೋದೇ ಇಲ್ಲ. ಮಕ್ಕಳೇ ಅಷ್ಟಲ್ವಾ, ಅವರು ಯಾವ ಪ್ಲೇಸಲ್ಲಿರ್ತಾರೆ ಆ ಪ್ಲೇಸಲ್ಲೇ ಅವರು ತುಂಬ ಎಂಜಾಯ್ ಮಾಡಿಕೊಂಡು ತುಂಬ ಖುಷಿಯಾಗಿರ್ತಾರೆ. ಮಕ್ಕಳಿಂದ ನಾವು ತುಂಬ ಕಲ್ತ್ಕೊಳ್ಬೋದು, ಕಲಿಯೋದು ತುಂಬಾ ಇರುತ್ತೆ. ಅವ್ರು ಎಲ್ಲಿರ್ತಾರೋ ಅಲ್ಲಿ ಸಾಧ್ಯ ಆದಷ್ಟು ಹ್ಯಾಪಿಯಾಗಿರೋದಕ್ಕೆ ಟ್ರೈ ಮಾಡ್ತಾರೆ ಅಲ್ವಾ. ಚಿನ್ನು ಅವನ ಪಾಡಿಗೆ ಅವನು ಆಟ ಆಡ್ತಿರ್ತಾನೆ. ಹಾಗೆ ಸಂಜು ನಾನು ಯಾವಾಗಲೂ ಊರಿಗೆ ಹೋಗ್ಬೇಕಾದ್ರೆಲ್ಲ ಒಬ್ರಿಗೊಬ್ರು ಸಾಂಗ್ನ ಡೆಡಿಕೇಟ್ ಮಾಡ್ತಿರ್ತೀವಿ. ನಾನೊಂದು ಸಾಂಗ್ ಪ್ಲೇ ಮಾಡ್ತೀನಿ, ಅವರೊಂದು ಸಾಂಗ್ ಪ್ಲೇ ಮಾಡ್ತಿರ್ತಾರೆ. ತುಂಬ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ಸಂಜು ಅಂತೂ ಜಾಸ್ತಿ ಓಲ್ಡ್ ಸಾಂಗ್ಸ್ನ ಹಾಕ್ತಿರ್ತಾರೆ. ಆಮೇಲೆ ತುಂಬ ನಗು ಬರೋಂಥದ್ದು ಕಾಮಿಡಿ ಸಾಂಗ್ಸ್ ಎಲ್ಲನೂ ಹಾಕ್ತಿರ್ತಾರೆ. ಕೇಳಿಸ್ಕೊಂಡ್ರೆ ನಗು ಬರಬೇಕು ಆ ರೀತಿ. ಆ ರೀತಿ ತುಂಬ ತಮಾಷೆ ಮಾಡಿಕೊಂಡು ಹೋಗ್ತಿರ್ತೀವಿ. ಕೆಲವೊಂದು ಸಾಂಗ್ನ ಅವರೇ ನಿಂಗೋಸ್ಕರ ಹಾಡ್ತೀನಿ ಅಂದ್ಕೊಂಡು ಹಾಡ್ತಾರೆ. ನನಗೆ ಕೇಳಿಬಿಟ್ಟು ಸಿಕ್ಕಾಪಟ್ಟೆ ನಗು ಬರುತ್ತೆ, ಅಷ್ಟು ಕಾಮಿಡಿಯಾಗಿರುತ್ತೆ. ಜರ್ನಿ ಹೇಗೆ ಮಾಡಿದ್ವಿ ಅಂತಲೇ ಗೊತ್ತಾಗಲ್ಲ. ಚಿನ್ನು ಪಾಪ ಆಟ ಆಡಿ ಸಾಕಾಯಿತು, ಇವಾಗ ಮಲ್ಕೊಂಡ. ಫ್ರೆಂಡ್ಸ್, ಈ ವಿಡಿಯೋ ಪೂರ್ತಿ ನಾನು ಜರ್ನಿ ಹೇಗಿತ್ತು ನಮ್ಮದು ಅನ್ನೋದನ್ನೇ ಮಾಡಿದ್ದೀನಿ. ಯಾಕಂದರೆ ನನಗೂ ಕೂಡ ಮೆಮೊರಿಗೆ ಇರುತ್ತೆ ಅಂತ ಹೇಳಿ ನಮ್ಮ ಚಿನ್ನು ದೊಡ್ಡವನಾದ್ಮೇಲೆ ನೋಡ್ಕೊಳ್ಬೋದಲ್ವ, ಅವನು ನಾನು ಊರಿಗೆ ಒಲೆ ಹೋಗಬೇಕಾದ್ರೆ ಏನೆಲ್ಲ ಮಾಡ್ತಿದ್ದೆ ಅಂತ. ಸೊ ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡಿಕೊಂಡೆ. ಹಾಗೆ ಮಳೆ ಕೂಡ ಬರ್ತಿತ್ತು, ಸ್ವಲ್ಪ ಸೋನೆ ಮಳೆ ಬಂತು, ಅದು ಏನು ಜಾಸ್ತಿ ಏನು ಬರಲಿಲ್ಲ, ಸ್ಟಾಪ್ ಆಯಿತು. ಆಮೇಲೆ ನನಗೂ ತುಂಬ ನಿದ್ರೆ ಬರ್ತಿತ್ತು, ಆಗ್ತಿರ್ಲಿಲ್ಲ. ನಾನು ಸಹ ಹಾಗೆ ಮಲ್ಕೊಂಡೆ. ಹಾಗೂ ಸಂಜು ಹೇಳ್ತಿದ್ರು, ನೀವು ಅಮ್ಮ ಮಗ ಇಬ್ಬರು ಮಲ್ಕೊಳ್ತೀರಾ, ನಾನು ಮಾತ್ರ ಡ್ರೈವ್ ಮಾಡ್ತಾ ಇರಬೇಕು ಅಂತ. ಇದಿಷ್ಟು ನಮ್ಮ ಜರ್ನಿ ಆಗಿತ್ತು. ಹಾಗೆ ಹೋಗ್ಬೇಕಾದ್ರೆ ಒಬ್ಬರು ಅಜ್ಜಿ ಡ್ರಾಪ್ ಕೇಳಿದ್ರು, ಅವ್ರಿಗೂ ಕೂಡ ಡ್ರಾಪ್ ಮಾಡಿದ್ವಿ. ಅವರು ಪಾಪ ಅವರ ಲೈಫ್ ಸ್ಟೋರಿ ಎಲ್ಲನೂ ಹೇಳ್ತಿದ್ರು. ಕೇಳಿಬಿಟ್ಟು ಪಾಪ ಅಂತ ಅನಿಸ್ತಿತ್ತು ಅವ್ರ ಕಷ್ಟ ದಿನಗಳನ್ನೆಲ್ಲ ಕೇಳಿಬಿಟ್ಟು. ಹಾಗೆ ಅವ್ರನ್ನ ಡ್ರಾಪ್ ಮಾಡಿ ನಾವು ಊರಿಗೆ ಹೋದ್ವಿ. ಊರಿಗೆ ಹೋದ್ಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಹಬ್ಬದ ವ್ಲಾಗ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು ನಮ್ಮ ಜರ್ನಿ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye bye, thank you for watching.